ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ನಂಜನಾಯನಪುರ ಗ್ರಾಮದಲ್ಲಿ ಶ್ರೀ ಆದಿಶಕ್ತಿ ಮಾರಮ್ಮನವರ ನೂತನ ವಿಗ್ರಹ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಳಸ ಸಂಸ್ಥಾಪನೆ ಮತ್ತು ದೇವಸ್ಥಾನದ ಸಂಪ್ರೋಕ್ಷಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಗುರುವಾರ ಸಂಜೆ ಗಣಪತಿ ಪೂಜೆ, ಪುಣ್ಯಾಹ ವಾಚನ, ವಸ್ತುಹೋಮ, ವಿಗ್ರಹ ಸ್ಥಾಪನೆ ನಂತರ ಶುಕ್ರವಾರ ಬೆಳಗ್ಗೆ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠೆ, ವಿಮಾನ ಗೋಪುರ ಕಳಸ ಸ್ಥಾಪನೆ, ದುರ್ಗಾ ಹೋಮ ಬಳಿಕ ಮಹಾಮಂಗಳಾರತಿ ನಂತರ ಬಿಜಿಪುರ ಗ್ರಾಮದ ದೊಡ್ಡಮ್ಮ ತಾಯಿ ಗದ್ದಿಗೆಯಲ್ಲಿ ಗುಂಡೇಗಾಲದ ಶ್ರೀ ಬೀರೇಶ್ವರ ಸ್ವಾಮಿ, ಕಡಗದ್ದೆ ಶ್ರೀ ಬ್ರಹ್ಮೇಶ್ವರ ಸ್ವಾಮಿ, ಕೊಳ್ಳೇಗಾಲದ ಹುಚ್ಚಪ್ಪ ಸ್ವಾಮಿ, ಶಿವನಸಮುದ್ರದ ಮಾರಮ್ಮನ ಸುತ್ತಿಗೆ, ಪುರಿಗಾಲಿ ಶ್ರೀ ಪಾತಾಳೇಶ್ವರ ಬಸಪ್ಪ, ಹಾಸಳಯ್ಯರವರ ಬೀರದೇವರುಗಳು ಹಾಗೂ ಬಸಪ್ಪಗಳಿಗೆ ಹೂ ಹೊಂಬಾಳೆಯ ನಂತರ ಪೂಜೆ ಸಲ್ಲಿಸಿ ಮಂಗಳ ವಾದ್ಯಗಳೊಂದಿಗೆ ಗ್ರಾಮದ ಶ್ರೀ ಆದಿಶಕ್ತಿ ಮಾರಮ್ಮ ದೇವಸ್ಥಾನಕ್ಕೆ ದೇವರುಗಳನ್ನು ಕರೆತರಲಾಯಿತು. ಬಳಿಕ ಅರ್ಚಕರಾದ ಶಾಂತಕುಮಾರ್ ದೇವರಿಗೆ ಪೂಜೆ ಸಲ್ಲಿಸಿ ತೀರ್ಥ ಸಂರಕ್ಷಣೆ ಮಾಡಲಾಯಿತು. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಸಂಜೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಗ್ರಾಮದ ತುಂಬ ಬಣ್ಣ ಬಣ್ಣದ ದೀಪಾಲಂಕಾರ ಹಾಗೂ ಮಾವಿನ ತೋರಣಗಳು ನೋಡುಗರ ಕಣ್ಮನ ಸೆಳೆಯಿತು. ಈ ವೇಳೆ ಮುಖಂಡರಾದ ಮಾರೇಗೌಡ, ಕೃಷ್ಣಪ್ಪ, ಕಿರಣ್ ಕುಮಾರ್, ಗಂಗಾಧರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.